Firefly ಒಂದು ಅದ್ಭುತವಾದ ಚಲನಚಿತ್ರ. ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ತಂದೆ ತಾಯಿಯರ ಜೊತೆ ನಿಮ್ಮ ಬಾಂಧವ್ಯ ಎಷ್ಟು ಆಳ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ ಈ ಸಿನಿಮಾ ನೋಡಿದಾಗ. ಒಂಥರ ಭಾವನೆಗಳ ಪದರ ಅಂತ ಹೇಳ್ಬೋದು. ಪ್ರತಿಯೊಂದು ಭಾವನೆನೂ ಅದ್ಭುತವಾಗಿ ಬಣ್ಣಗಳಿಂದ ಆಗಲಿ ಅಥವಾ ಪ್ರಾಪರ್ಟೀಸಿಂದ ಆಗಲಿ, ಡೈಲಾಗ್ಸಿಂದ ಆಗಲಿ, ಮೌನಗಳಿಂದ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಕ್ಯಾರೆಕ್ಟರ್ಸ್ ತುಂಬ ಚೆನ್ನಾಗಿದೆ. ಆಮೇಲೆ ಟೆಕ್ನಿಷಿಯನ್ಸ್ ಅಂತ ಬಂದಾಗ, I am a huge fan of Charan Raj sir. Charan Raj sir theme ತುಂಬ ಚೆನ್ನಾಗಿ ಬ್ರಿಲಿಯಂಟಾಗಿ ಸಿನಿಮಾಗೆ ವರ್ಕ್ ಆಗಿದೆ. DOPಗಾಗಲಿ, ಡೈರೆಕ್ಟರ್ಗಾಗಲಿ, ಕಾನ್ಸೆಪ್ಟ್ಗಾಗಲಿ ಎಲ್ಲದಕ್ಕೂ ಆಲ್ the best. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬಂದು firefly ಮಿಸ್ ಮಾಡದೆ ನೋಡಿ. Thank you.
ಆಯ್ತು, ಈ ಕಡೆ ಬನ್ನಿ. ಎಸ್, ಮೊದಲಿಗೆ ಬಂದಿರೋ ಎಲ್ಲರಿಗೂ thank you so much. ನಮ್ಮ ಸಿನಿಮಾನ ನೋಡಿ ಸಪೋರ್ಟ್ ಮಾಡ್ತಿರೋ ನಿಮ್ಮೆಲ್ಲರಿಗೂ thank you, thank you, big thank you. And ಅದೇ ರೀತಿ ಇವತ್ತು ಶಿವಣ್ಣ ಬಂದಿದ್ದರು, ಶರಣ್ ಸರ್ ಬಂದಿದ್ದರು, ಶ್ರೀಮುರಳಿ ಅವ್ರು ಬಂದಿದ್ದರು. ಆ್ಯಂಡ್ ತುಂಬ ಜನ ಸೆಲೆಬ್ರಿಟೀಸ್ ನಮ್ಮ ಇಂಡಸ್ಟ್ರಿಯಿಂದ ಬಂದು ಒಂದು ಹೊಸ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ thank you so much. And ಒಂದು ಹೊಸ ಪ್ರಯತ್ನ ಮಾಡಿದ್ದೀವಿ, ಒಂದು ಹೊಸ ವಿಜುವಲ್ ಸ್ಟೋರಿ ಟೆಲ್ಲಿಂಗ್ ಹೇಳೋಕ್ಕೆ ಹೊರಟಿದ್ದೀವಿ. ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ನಿಮ್ಮ ಸಪೋರ್ಟ್ ಇದ್ದರೆ ನಾವು ಇನ್ನಷ್ಟು ಭಾಳಷ್ಟು ಜನಕ್ಕೆ ರೀಚ್ ಆಗ್ಬೋದು, ಅದು ನಮ್ಮ ಆಸೆ. ಸೊ ನಿಮ್ಮ ಬಂದಿರೋ ಎಲ್ಲರಿಗೂ thank you, thank you so much. And ನಾಳೆ ಎಲ್ಲರೂ ಥಿಯೇಟ್ರಲ್ಲಿ ಸಿಗೋಣ. Thank you,
I think we
Hello
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ thank you ಬಂದಿದ್ದಕ್ಕೆ, ನಮ್ಮನ್ನ ಸಪೋರ್ಟ್ ಮಾಡಿದ್ದಕ್ಕೆ. ಇಂಡಸ್ಟ್ರಿನವರೆಲ್ಲ thank you. ನಾಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇವತ್ತು ಇಂಡಸ್ಟ್ರಿಯಿಂದ ಒಳ್ಳೆ ರೆಸ್ಪಾನ್ಸ್ ಬಂತು. ಸೊ ಎಲ್ಲರೂ ಥಿಯೇಟರಲ್ಲಿ ಸಿಕ್ಕಿ ಎಂಜಾಯ್ ಮಾಡೋಣ ಫೈರ್ ಫ್ಲೈನ. Thank you.
ಎಲ್ರಿಗೂ ನಮಸ್ಕಾರ. ನಾಳೆ ನಮ್ಮ ಸಿನಿಮಾ firefly ಥಿಯೇಟರ್ಸಲ್ಲಿ ರಿಲೀಸ್ ಆಗ್ತಾಯಿದೆ. ಇವತ್ತು ನಾವು ಸಿನಿಮಾನ ನೋಡಿದ್ವಿ and for the first time ನಾನು ನೋಡ್ತಾ ಇರೋದು ಸಿನಿಮಾನ. ತುಂಬ ಖುಷಿ ಆಯಿತು. ನಂಗೆ ತುಂಬ ಇಷ್ಟ ಆಗಿದೆ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಎಲ್ಲ ಇಂಡಸ್ಟ್ರಿಯಲ್ಲಿರೋ ದೊಡ್ಡ ದೊಡ್ಡವರೆಲ್ಲರೂ ಬಂದು ನಮ್ಮನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೊಸ ಹೊಸ ಕಲಾವಿದರನ್ನ ಸಪೋರ್ಟ್ ಮಾಡ್ತಾ ಇರೋದು ನಮಗೂ ತುಂಬ ಖುಷಿ ಇದೆ. ಪ್ಲೀಸ್ ಬನ್ನಿ, ಸಿನಿಮಾ ನೋಡಿ. It's beautiful movie. ನೀವು ರಿಗ್ರೆಟ್ ಮಾಡಲ್ಲ ಅಂತ ನಾನು guarantee. Thank you.
thank you sir, thank you so much, thank you.